ನೋಡಿ, ಇಷ್ಟು ಸಾಮಾನು: ಕಡಲೆಕಾಯಿ ಬೀಜ, ಅವಲಕ್ಕಿ, ಎಣ್ಣೆಲಿ ಕರಿಯೋದು ಇದು ಅವಲಕ್ಕಿ, ಉಪ್ಪಿಟ್ಟು ಮಾಡ್ತೀವಲ್ಲ ಆ ಅವಲಕ್ಕಿ ಎಲ್ಲ, ಕರಿ ಅವಲಕ್ಕಿ ಅಂತಲೇ ಇದು ಅಕ್ಕಿ ಥರ ಇರುತ್ತೆ ದಪ್ಪಕ್ಕೆ. ಕರಿ ಅವಲಕ್ಕಿ ಅಂತ ಸ್ಟೋರ್ಗಳು ಕೇಳಿದ್ರೆ ಪ್ರಾವಿಷನ್ ಸ್ಟೋರಲ್ಲಿ ಕೊಡ್ತಾರೆ. ಇದು ಮಖಾನ, ಇದು ಕಾರ್ನ್ಫ್ಲೆಕ್ಸು. ಇದು ಕೆಲವು ಹುರಿಬೇಕು, ಕೆಲವು ಎಣ್ಣೆಲಿ ಕರಿಬೇಕು. ಇವಾಗ ಮಾಡೋಕ್ಕೆ ಶುರು ಮಾಡೋಣ. ಇದು ರಾಗಿ ಅವಲಕ್ಕಿ ಅಂತ. ಇದನ್ನು ಜಸ್ಟ್ ಹಾಗೆ ಬಾಣಲಿಲಿ ಹಾಕಿ ಗರಂ ಗರಂ ಆಗೋ ತನಕ ಬಿಸಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಗರಂ ಅನ್ನೋ ತನಕ ಬಿಸಿ ಮಾಡ್ಕೊಳ್ಳೋಣ. ಉರಿ ಜೋರೇ ಇಟ್ಕೊಂಡಿದ್ದೀನಿ. ಈ ರೀತಿ ಹುರ್ಕೊಳ್ತೀನಿ ಸ್ವಲ್ಪ ಗರಂ ಗರಂ ಅನ್ನೋ ತನಕ. ನೋಡಿ, ಈ ರೀತಿ ಹುರ್ಕೋಬೇಕು ಇದನ್ನು. ಗರಂ ಗರಂ ಅನ್ನತ್ತೆ ಬಾಯಿಗೆ ಹಾಕೊಂಡು ತಿಂದರೆ. ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಸಲ ಆಗುತ್ತೆ ಹಾಕ್ಕೊಳ್ತೀನಿ. ನೋಡಿ, ಎರಡನೇ ಬ್ಯಾಚು. ಇದನ್ನು ಅದೇ ಥರ ಗರಿ ಗರಿ ಆಗಂಗೆ ಹುರ್ಕೊಳ್ತೀನಿ. ನೋಡಿ, ಇವಾಗ ಮಖಾನ ಹಾಕ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದನ್ನು ಅಷ್ಟೇ ಡ್ರೈ ಹುರ್ಕೊಳ್ತೀನಿ. ರಾಗಿ ಅವಲಕ್ಕಿ ಆದಮೇಲೆ ಇದು ಹಾಕ್ಕೊಂಡಿದ್ದೀನಿ. ನೋಡಿ, ಇದಾಗಿದೆ. ಈಗ ಇವಾಗ ತೆಗೆದುಬಿಡ್ತೀನಿ. ಇವಾಗ ಇದು ಅಷ್ಟೇ ರೋಸ್ಟ್ ಮಾಡ್ಕೋಬೇಕು ಡ್ರೈ. ಇವಾಗ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ. ಇದೆಲ್ಲ ಎಣ್ಣೆಲಿ ಕರ್ಕೋಬೇಕು. ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಎಣ್ಣೆಲಿ ಕರ್ಕೊಳ್ಳೋಣ. ಇವು ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೋಬೇಕು. ನೋಡಿ, ಕೊಬ್ಬರಿ ಇಷ್ಟು ಬ್ರೌನ್ ಆಗೋ ತನಕ ಕರ್ತ್ಕೊಂಡಿದ್ದೀನಿ. ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ನಮ್ಮ ಇಷ್ಟದ ಪ್ರಕಾರ ಹಾಕೋಬೋದು ಇದೆಲ್ಲ. ಇದು ಸ್ವಲ್ಪ ಕರ್ತ್ಕೊಳ್ಳೋಣ. ನೋಡಿ, ಕಡಲೆಕಾಯಿ ಬೀಜ ಇಷ್ಟು ಕೆಂಪಿಗೆ ಕರ್ಕೋಬೇಕು. ಇವಾಗ ಕಾರ್ನ್ಫ್ಲೆಕ್ಸ್ ಹಾಕ್ತೀನಿ. ಇದನ್ನು ಕರಿದೆತ್ಕೋತೀನಿ. ಇವಾಗ ಸ್ವಲ್ಪ ಅವಲಕ್ಕಿ ಹಾಕೋಣ.
ಹುರ್ಗಡ್ಲೆಗೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೀಗೆ ಹುರ್ಕೊಂಡ್ರೆ ಸಾಕು. ಇದರ ಏನು ಎಣ್ಣೆಲಿ ಕರಿಯೋ ಹಾಗಿಲ್ಲ, ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ತಗೋತೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೇ ಸ್ವಲ್ಪ ಉಪ್ಪಿನ ಪುಡಿ, ನಮಗೆ ಎಷ್ಟು ಬೇಕು ಉಪ್ಪಿನ ಪುಡಿ ಅಷ್ಟು. ಆಮೇಲೆ ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ ಸಾಕು. ಇದನ್ನು ಮಿಕ್ಸ್ಚರ್ಗೆ ಸೇರಿಸ್ತೀನಿ. ನೋಡಿ, ಕರ್ದಿದ್ದಾಗಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನ್ನ ಮೊಮ್ಮಕ್ಕಳು ತಿನ್ನಲ್ಲ ಅಂತ ನಾನು ಸ್ವಲ್ಪ ಉಪ್ಪು ಖಾರ ಕಡಿಮೆ ಹಾಕಿದ್ದೀನಿ. ಟೀ ಟೈಮಲ್ಲಿ, ಕಾಫಿ ಟೈಮಲ್ಲಿ ಮನೆ ಮಂದಿ ಎಲ್ಲ ಪ್ಲೇಟ್ಗೆ ಹಾಕ್ಕೊಂಡು ಕೂತ್ಕೊಂಡು ತಿನ್ನಿ. ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಡಿ.